ನಾನು ಅಮ್ಮ ಮದುವೆಗೆ ಹೆಂಗೆ ಹೋಗಲಿ? ಯಾವ ಮುಖ ಇಟ್ಕೊಂಡು ಹೋಗಲಿ? ಅಪ್ಪ ನನ್ನ ಒಪ್ಕೋತಾರ, ಒಪ್ಕೋತಾರೋ ಇಲ್ವೋ ಅಂತ ಗೊತ್ತಾಗೋದಿಲ್ಲ. ನಾನು ಹೆಂಗೆ ಹೋಗಬೇಕು? ಯಾವ ಮುಖ ಇಟ್ಕೊಂಡು ಹೋಗಲಿ? ಮತ್ತು ನನ್ನ ಎಲ್ಲರೂ ಸೇರಿ ಬೈದು ಕಳ್ಸಿದ್ರೆ ನಾನು ಏನು ಮಾಡಲಿ? ನನಗಂತೂ ತಿಳಿತಾ ಇಲ್ಲಲ್ಲ. ನಾನು ಹಿಂಗೆ ಅಮ್ಮ ಪಾಪ ಮನೆ ಬಂದು ಮದುವೆಗೆ ಬರ್ರಿ ಅಂತ ಕರ್ತಾಳೆ, ಹೋಗಲಿಲ್ಲ ಅಂದ್ರೆ ಪಾಪ ಅಮ್ಮ ಬೇಜಾರು ಮಾಡ್ಕೋತಾಳೆ. ಏನು ಮಾಡಬೇಕು ಅಂತ ಒಂದು ತಿಳಿತಾನೇ ಇಲ್ಲ.
ಸುಂದ್ರಿ ಎಲ್ಲಿ ಕಾಣ್ತಾನೆ ಇಲ್ಲ, ಅವಾಗಿಂದ ನೋಡ್ತಾ ಇದ್ದೀನಿ. ಎಲ್ಲಿ ಹೋದ್ಲಿ ಸುಂದ್ರಿ? ಸುಂದ್ರಿ,
ನಂಗೆ ಏನು ಮಾಡಬೇಕು ಅಂತ ತಿಳಿತಾ ಇಲ್ಲ. ಚಿಕ್ಕಮ್ಮ ನೋಡಿದ್ರೆ ಮುಂದೊಂಥರ ಹಿಂದೊಂಥರ ನಾಟಕ ಮಾಡ್ತಾಳೆ. ನಾನು ಯಾರನ್ನ ನಂಬಬೇಕು, ಯಾರನ್ನ ಬಿಡಬೇಕು ಒಂದು ತಿಳಿತಾ ಇಲ್ಲ. ಪಾಪ ಅಮ್ಮ ಮದುವೆಗೆ ಹೋಗ್ತಿದ್ರೆ ಬೇಜಾರು ಮಾಡ್ಕೋತಾಳೆ. ನಾನು ಯಾವತ್ತೂ ನಿನ್ನ ಜೊತೆ ಮಾತಾಡೋಂಗಿಲ್ಲ ಅಕ್ಕ ಅಂತ ಹೇಳಿ ಹೋಗ್ಯಾಳ. ಇಷ್ಟೆಲ್ಲ ಹೇಳಿದ್ಮೇಲೆ ನಾನು ಹೋಗದೇ ಇದ್ರೆ ಹೆಂಗೆ ಆಗ್ತೈತಿ? ನಾನು ಹೋಗಲೇಬೇಕು, ಹೆಂಗಾದ್ರೂ ಆಗಲಿ ನಾನು ಹೋಗಲೇಬೇಕು.
ಸುಂದ್ರಿ, ಏನು ಯೋಚನೆ ಮಾಡಕತ್ತಿದ್ದಿ ಇಲ್ಲಿ ಕುಂತ? ಅವಾಗಿಂದ ಕರೆಯಾಕತ್ತಾನೆ, ಕೇಳಿಸ್ವಾತನ? ಸುಂದ್ರಿ, ಯಾಕೆ ಕೇಳಿಸೋಣ ಮಾತು? ಅಲ್ಲ, ಅಲ್ಲಿಂದನೂ ಕರೆದ್ರು ಅಂತ ಗಾಢವಾಗಿ ಏನು ಯೋಚನೆ ಮಾಡಕತ್ತಿದ್ದಿ?
ಹಾಂ ಕ್ರೀಶ್, ಅಯ್ಯೋ ಸಾರಿ ಕ್ರೀಶ್, ಅದು ಕೇಳಿಸ್ಲಿಲ್ಲ ನನಗೆ. ಕೇಳಿಸಿದ್ರೆ ಹೇಳ್ತಿದ್ನಿ. ಏನು ಬೇಕಾಗಿತ್ತಾ? ಅಯ್ಯೋ ಸಾರಿ, ನನ್ನ ತಲೆ ಏನೇನೋ ಯೋಚನೆ ಮಾಡ್ಕೊತ ಕುಂತ್ಬಿಟ್ಟಿರ್ತೈತಿ. ನನಗೆ ಈ ತಲೆಯಾಗ ಒಂದು ಯೋಚನೆ ಬಂದಿತ್ತು, ಅದನ್ನ ಯೋಚನೆ ಮಾಡತ್ತೀನಲ್ಲ, ನೀನು ಕರೆದಿದ್ದು ಕೇಳಿಸಿಲ್ಲ. ಸಾರಿ ಕ್ರೀಶ್.
ಯಾಕೆ ಸುಂದ್ರಿ, ಹುಷಾರಿಲ್ವಾ? ಅಥವಾ ಮದುವೆ ಬಗ್ಗೆ ಯೋಚನೆ ಮಾಡ್ತಾ ಇದೀಯಾ? ಹೇಗೆ ಹೋಗೋದು, ಅಪ್ಪ ಒಪ್ಕೋತಾರ ಇಲ್ವಾ, ಚಿಕ್ಕಮ್ಮ ಮನೆಗೆ ಸೇರಿಸ್ಕೋತಾಳ ಇಲ್ವಾ ಅಂತ ಹೇಳಿ.
ಹೌದು ಕ್ರೀಶ್, ಈ ಕಡೆ ನಿಮ್ಮಪ್ಪನೂ ಇನ್ನೂ ಬಂದೇ ಇಲ್ಲ. ಅವರು ನನ್ನ ಒಪ್ಕೊಂಡಿಲ್ಲ. ಹೆಂಗೋ ಅಮ್ಮವ್ರು ಒಪ್ಕೊಂಡ್ರು, ಆದ್ರೆ ನಮ್ಮಪ್ಪನೂ ಒಪ್ಕೋತಾ ಇಲ್ಲ. ನಮ್ಮಪ್ಪ ನನ್ನ ಒಪ್ಕೋತಾರ ಇಲ್ವಾ ಅಂತ ನಂಗೆ ಭಾಳ ಬೇಜಾರಾಗತೈತಿ. ಅಷ್ಟು ಪ್ರೀತಿ ಮಾಡುವ ಅಪ್ಪ ನನ್ನ ಒಪ್ಕೊಂಡಿದ್ರೆ ಚೆನ್ನಾಗಿರ್ತಿತ್ತು. ಯಾಕೆ ಅವ್ರು ನಾನು ಬೇಡವಾಗ್ಬಿಟ್ಟೆ? ನಾನು ಮಾಡಿದ ಒಂದು ತಪ್ಪಿನಿಂದ ನನ್ನನ್ನು ಅವ್ರು ಯಾವತ್ತೂ ಕ್ಷಮಿಸಲ್ವಾ?
ನೋಡು, ನೀನು ಈ ರೀತಿ ಬೇಜಾರು ಮಾಡ್ಕೋಬೇಡ ಸುಂದ್ರಿ. ಹೇಳದ್ನಲ್ಲ, ನಾನು ಹೆಂಗೋ ಸರಿ ಮಾಡ್ತೀನಿ. ನೀನು ಯಾಕೆ ಇಷ್ಟೊಂದು ಯೋಚನೆ ಮಾಡತ್ತಿದ್ದಿ? ಹಾಂ, ನೀನು ಯಾಕೆ ಇಷ್ಟೊಂದು ಭಯ ಪಡಾಕತ್ತಿದ್ದಿ? ನನಗೆ ಅರ್ಥ ಆಗತ್ತಿಲ್ಲ. ಭಯ ಪಡಬೇಡ, ಏನಾಗಲ್ಲ, ಹಾಂ, ಎಲ್ಲ ಸರಿ ಹೋಗುತ್ತೆ. ನಿಮ್ಮಪ್ಪರೂ ಒಪ್ಕೋತಾರೆ, ನಮ್ಮ ಪಪ್ಪನೂ ಒಪ್ಕೋತಾರೆ. ಏನು ಯೋಚನೆ ಮಾಡಬೇಡ. ನಮ್ಮಪ್ಪ ಒಪ್ಕೋತಾರೆ, ಆದರೆ ನಮ್ಮಪ್ಪನ ತಾಯಿ ಇದ್ದಾರಲ್ಲ, ಅವ್ರದ್ದೇ ಪ್ರಾಬ್ಲಮ್ ನಮಗೆ. ಅವ್ರದ್ದು ಬಿಟ್ಟರೆ ಬೇರೆ ಏನಿಲ್ಲ ಸುಂದ್ರಿ. ನಮ್ಮಪ್ಪ ನನ್ನ ಇಷ್ಟದಂತೆಯೇ, ನನ್ನ ಇಷ್ಟನೇ ಅವ್ರ ಇಷ್ಟ ಅಂತ ಅಂತಾರೆ. ಆದರೆ ನಿಮ್ಮಪ್ಪ ಥರ ನಮ್ಮಪ್ಪರು ಸಿಟ್ಟು ಮಾಡ್ಕೊಳ್ಳಲ್ಲ. ನನ್ನ ಮಗ ಮೋಸ ಮಾಡ್ದ ಹಾಗೆ ಹೀಗೆ ಅಂತ ಸಿಟ್ಟು ಮಾಡ್ಕೊಳ್ಳಲ್ಲ. ಆದರೆ ನಮ್ಮ ಅಜ್ಜಿನೇ ಒಪ್ಕೊಳ್ಳೋದು ತುಂಬ ಪ್ರಾಬ್ಲಮ್ಮು. ಅವರು ಟ್ವಿಸ್ಟ್ಗಳು ಅದು ಇದು ಏನೇನೋ ನೋಡ್ತಾರೆ, ಎಲ್ಲ ಟೆಸ್ಟ್ ಮಾಡ್ತಾರೆ, ಅದೇ ಹಾಗೆ ಹೀಗೆ ಅಂತ ಎಲ್ಲದರಲ್ಲೂ ಅವ್ರಿಗೆ ಇದು. ಅಮ್ಮನ್ನ ಎಷ್ಟು ಕಾಡಿದಾರಂತ ಹೇಳಿದಾರಲ್ವಾ?
ಏನಾಯಿತು? ಏನು ಜಗಳ ಆಡ್ತಾ ಇದ್ದೀರಾ? ಯಾಕೆ ಸುಂದರಿ ಸಪ್ಪಗಿದ್ದಾಳ? ಏನಾಯಿತು ಕ್ರಿಶ್? ಹಾಂ, ಏನಾದರೂ ಪ್ರಾಬ್ಲಮಾ? ಏನಾದರೂ ಇದ್ದರೆ ನನ್ನ ಮುಂದೆ ಹೇಳಿಕೊಡ್ರಿ.
ಅಯ್ಯೋ ಅಮ್ಮ, ಹಾಗೇನಿಲ್ಲ, ಬೇಜಾರಿಲ್ಲ, ಜಗಳ ಏನು ಆಡ್ತಾ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ. ಅದು ಅಮ್ಮ ಮನೆಗೆ ಬಂದಿದ್ಲಲ್ಲ ಇವ್ರ ತಂಗಿ, ಸೊ ಆಕಿ ಮ್ಯಾರೇಜ್ ಇದೆ, ಆಕಿ ಮ್ಯಾರೇಜ್ಗೆ ಹೇಗೆ ಹೋಗಬೇಕು ಅಂತ ಸುಂದ್ರಿ ಯೋಚನೆ ಮಾಡ್ತಾ ಇದ್ದಾಳೆ. ಅಪ್ಪ ಒಪ್ಪಲ್ಲ, ಚಿಕ್ಕಮ್ಮ ಒಪ್ಪಲ್ಲ, ಅವ್ರು ಹೋದರೆ ಸುಮ್ಮನೆ ಬೈತಾರೆ. ಆದರೆ ನಾನು ಮದುವೆಗೆ ಹೆಂಗೆ ಹೋಗಲಿ, ನಾನು ಅವ್ಳ ಮದುವೆ ನೋಡಿದೆ ಹೆಂಗಿರಲಿ? ಹೋಗದೇ ಇದ್ದರೆ ಅವಳು ನನ್ನ ಜೊತೆ ಮಾತಾಡಲ್ಲ ಅಂತ ಹೇಳಿದಾಳೆ. ಈಗ ಅವಳು ಮಾತಾಡಲಿಲ್ಲ ಅಂದ್ರೆ ನಾನು ಹೆಂಗಿರಲಿ ಅಂತ ಯೋಚನೆ ಮಾಡ್ತಾ ಇದ್ದಾಳೆ. ಅದಕ್ಕೆ ನಾನು ಹೇಳಿದೆ, ನೀನು ಯೋಚನೆ ಮಾಡಬೇಡ, ನಾನು ನಿನ್ನ ಜೊತೆಗೆ ಬರ್ತೀನಿ, ಯಾಕೆ ಇಷ್ಟೊಂದು ಭಯ ಪಡ್ತಿದ್ಯಾ ಅಂತ ಹೇಳಿದೆ ಅಮ್ಮ.
ಹೌದು ಸುಂದ್ರಿ, ನೀನು ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಿದ್ದಿ? ನಿನ್ನ ಜೊತೆಗೆ ಇವಾಗ ನನ್ನ ಮಗ ಕ್ರಿಶ್ ಇದ್ದಾನ. ಕ್ರಿಶ್ ಇರಬೇಕಾದ್ರೆ ನೀನು ಇಷ್ಟೊಂದು ಯೋಚನೆ ಮಾಡೋದಕ್ಕೆ ಹೋಗಬೇಡ, ಸರಿನಾ? ಆರಾಮಾಗಿ ನಿನ್ನ ಮದುವೆಗೆ ಹೋಗ್ಬಾ. ಅಲ್ಲಿ ಯಾರೇ ಏನಾದರೂ ಅಂದ್ರೂ ಕ್ರಿಶ್ ನೋಡ್ಕೋತಾನೆ, ಸರಿನಾ? ನೀನೇನು ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡ. ಹಂಗೇನಾದರೂ ಇದ್ದರೆ ಹೇಳು, ನಾನು ಬರ್ತೀನಿ, ಸರಿನಾ?
ಅಯ್ಯೋ, ಯಾಕೆ ಅಳ್ತಾ ಇದೀಯಾ ಸುಂದ್ರಿ? ಅಮ್ಮ ಹೇಳಿದೆ ತಾನೇ.
ಅಮ್ಮೋರೆ, ನಾನು ದೊಡ್ಡ ಮೋಸ ಮಾಡಿದ್ದೀನಿ ನಿಮ್ಗೆ. ಆದರೂ ನನ್ನನ್ನು ಕ್ಷಮಿಸಿದ್ರಿ, ನನ್ನನ್ನು ಒಪ್ಕೊಂಡ್ರಿ. ಇವಾಗ ನೋಡಿದ್ರೆ ಮತ್ತು ನನಗೆ ಸಹಾಯ ಕೂಡ ಮಾಡ್ತೇನೆ ಅಂತ ಹೇಳ್ತೀರಿ. ನಿಮ್ಮದು ದೊಡ್ಡ ಮನಸ್ಸು ಅಮ್ಮೋರೆ, ದೊಡ್ಡ ಮನಸ್ಸು. ನಿಮ್ಮಂಥ ಅತ್ತೆ ಸಿಗಕ್ಕೆ ನಾನು ಎಷ್ಟು ಪುಣ್ಯ ಮಾಡಿದ್ದೀನೋ ಏನೋ ಅಮ್ಮೋರೆ. ಅಯ್ಯೋ ಹುಚ್ಚಿ, ಸುಮ್ಮನಿರು. ಇಷ್ಟಕ್ಕೆಲ್ಲ ಯಾರಾದರೂ ಆಯ್ತಾರ? ನೀ ನನ್ನ ಮುದ್ದಿನ ಸೊಸೆ. ನನ್ನ ಫಸ್ಟು ನನ್ನ ಮುದ್ದಿನ ಮಗಳು ಅಂತ ಅಂದ್ಕೊಂಡಿದ್ದೆ. ಆದರೆ ನೀನು ನನ್ನ ಮಗನ ಮದುವೆ ಆದಮೇಲೆ ನನಗೆ ಸೊಸೆಯಾಗಿ ಬಂದೆ. ನಿನ್ನ ಕಣ್ಣಲ್ಲಿ ನೀರು ನೋಡೋದಕ್ಕೆ ನನಗೆ ಇಷ್ಟ ಆಗಲ್ಲ. ನಮ್ಮತ್ತೆ ಕಾಟ ನನಗೆ ಕೊಟ್ಟಿದ್ದ ಅಂತೇಳಿ ನಾನು ನಿನ್ನ ಕಾಟ ಕೊಡ್ಬೇಕಂತಿಲ್ಲ. ನಾನು ನಿನ್ನನ್ನು ಚೆನ್ನಾಗಿ ನೋಡ್ಕೋತೀನಿ. ಆದ್ರೆ ನಮ್ಮತ್ತೆ ನಿನ್ನ ಒಪ್ಕೋಬೇಕು, ಒಪ್ಕೋ ಥರ ನೀನು ಮಾಡಬೇಕು, ಸರಿನಾ? ಅಲ್ಲಿ ಏನಾದರೂ ಪ್ರಾಬ್ಲಮ್ ಆದರೆ ನಿನ್ನ ತಂಗಿ ಮದುವೆಲಿ ನಿಮ್ಮಪ್ಪ ಒಪ್ಕೊಳ್ಳಿಲ್ಲ ಅಂದ್ರೆ ನಾನು ಅವ್ರನ್ನ ಬಂದು ಒಪ್ಸೋಕೆ ಟ್ರೈ ಮಾಡ್ತೀನಿ, ಸರಿನಾ? ನೀವು ನನಗೆ ದೇವ್ರ ಥರ ಸಿಕ್ಕಿರಿ ಅಮ್ಮವ್ರೆ. ಆದರೆ ನಾನು ನಿಮಗೂ ಕೂಡ ಮೋಸ ಮಾಡಿದ್ನಿ. ನಿಮ್ಮ ಮಗನ ಮದುವೆ ಆಗಿ ನಿಮ್ಮ ಮನಸ್ಸಿಗೆ ನೋವು ಮಾಡಿದ್ನಿ, ಅದನ್ನೆಲ್ಲ ಕ್ಷಮಿಸಿದ್ರಿ. ಈಗ ನನಗೆ ಇಷ್ಟು ಮಗಳ ಸ್ಥಾನನ ಕೊಟ್ಟಿದ್ದೀರ, ಮಗಳ ಸ್ಥಾನದಲ್ಲಿ ನಾನು ಇವಾಗ ಇದ್ದೀನಿ. ಆಯ್ತು ಅಮ್ಮವ್ರೆ, ನಾನು ನಿಮ್ಮನ್ನು ಚೆನ್ನಾಗಿ ನೋಡ್ಕೋತೀನಿ. ನನ್ನ ಜೀವ ಇರೋವರೆಗೂ ನಿಮ್ಮ ಇರೋನ ನಾನು ಮರೆಯಲ್ಲ ಅಮ್ಮವ್ರೆ. ಸರಿ ಸರಿ, ಇದೆಲ್ಲ ಓಕೆ. ಅಳೋದು ಯಾಕೆ ಇವಾಗ? ನೀನು ಸುಮ್ಮನೆ ಇರ್ತೀಯಾ ಇಲ್ವಾ? ಕ್ರಿಶ್, ಸುಂದರಿನ ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋಗ್ಬಾ, ಸರಿನಾ? ಅಮ್ಮವ್ರೆ thanks ಅಮ್ಮವ್ರೆ. ನಾನು ಮದುವೆಗೆ ಹೋಗಿ ಫಸ್ಟ್ ನಾನು ನೋಡ್ತೀನಿ. ಅವರಲ್ಲಿ ಏನೋ ಜಗಳ ಮಾಡಿದೆ ಸುಮ್ಮನೆ ಇದ್ದರೆ ನಾನು ಕ್ರಿಶ್ಗೆ ಫೋನ್ ಮಾಡ್ತೀನಿ. ನೀವು ಎಲ್ಲರೂ ಬನ್ನಿ ಅಮ್ಮೋರೆ. ನನಗೆ ನಿನ್ನೆ ತಾನೇ ಹೇಳಿದ್ದೀನಲ್ವಾ, ಮತ್ತೆ ಅಮ್ಮೋರೆ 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 ಅಂತ ಯಾಕೆ ಅಂತೀಯ? ಹಾಂ ನೋಡು, ನೀನು ಅತ್ತೆ ಅಂತ ಕರಿಬೇಕು, ಸರಿನಾ? ಅಯ್ಯೋ ಅದು ನಾನು ಹಾಗೆ ಕರೆದು ಕರೆದು ಇದಾಗ್ಬಿಟ್ಟೈತಲ್ಲ ಅಮ್ಮೋರೆ, ಅದಕ್ಕೆ ಹಂಗೆ ಕರೆದೆ. ಹಾಂ ಸರಿ ಸರಿ ಅತ್ತೆ, ಸರಿ ಸರಿ, ಹಾಗೆ ಆಗಲಿ. ನೀನೇನು ಯೋಚನೆ ಮಾಡೋಕ್ಕೆ ಹೋಗಬೇಡ. ಮದುವೆಗೆ ಹೋಗಿ ಆರಾಮಾಗಿ ಮದುವೆ ಮಾಡ್ಕೊಂಡು ಬಾ. ಅಕಸ್ಮಾತ್ ಹಂಗೇನಾದರೂ ಇದ್ದರೆ ನನಗೆ ಫೋನ್ ಮಾಡು. ಕೃಷ್ಣ ಕರ್ಕೊಂಡು ಹೋಗಲ್ವಾ ಹಾಗಾದ್ರೆ ನೀನು ಫಸ್ಟು? ಇಲ್ಲ ಅತ್ತೆ, ಯಾಕಂದ್ರೆ ನಾನು ಇವ್ರನ್ನೆಲ್ಲ ಕರ್ಕೊಂಡು ಹೋಗೋದು, ಇವ್ರಿಗೆ ಅಲ್ಲಿ ಅವಮಾನ ಆಗೋದು, ನನಗದನ್ನ ಸಹಿಸೋಕ್ಕಾಗಲ್ಲ. ಆಗ ಫಸ್ಟ್ ನಾನು ಹೋಗ್ತೀನಿ. ಅಕಸ್ಮಾತ್ ನನ್ನ ಒಳಗೆ ಕರ್ಕೊಂಡ್ರೆ ನಾನು ಕೃಷ್ಣ ಮತ್ತು ಜಾನುನ ಕರ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಜಾನುನು ಒಂದೇ ಸಮನ ಬರ್ತೀನಿ ಅಂತ ಇದ್ಲು. ನೋಡ್ತೀನಿ ಅಮ್ಮವ್ರೆ, ಯೋಚನೆ ಮಾಡ್ತೀನಿ.
ಸುಂದ್ರಿ, ಏನಾದರೂ ಆಗಲಿ ನಾನು ನಿನ್ನ ಜೊತೆ ಬರ್ತೀನಿ. ಏನಾದರೂ ಆಗಲಿ ಇಬ್ಬರು ನಿಂತು ಫೇಸ್ ಮಾಡೋಣ. ನೀನೊಬ್ಬಳೇ ಹೋದರೆ ನೀನೊಬ್ಬಳೇ ಮದುವೆಗೆ ಹೋಗಿರೋದು, ಗಂಡ ಎಲ್ಲಿ ಅಂತ ಯಾರೂ ಕೇಳಲ್ವಾ? ಮದುವೆ ಆದಮೇಲೆ ನಾನು ನಿನ್ನ ಜೊತೆಗೆ ಬರ್ತೀನಿ. ಅದೇನೇ ಇದ್ದರೂ ಇಬ್ಬರು ಕೂಡಿ ಫೇಸ್ ಮಾಡಬೇಕು. ಅದನ್ನ ಬಿಟ್ಟು ಎಲ್ಲ ನೀನೊಬ್ಬರಿಗೆ ನಾನು ಬಿಟ್ಟು ನಾನು ಇಲ್ಲಿ ಆರಾಮಾಗಿದ್ದರೆ ಹೇಗೆ ಹೇಳು ಅಲ್ವಾ? ನಾನು ನಿನ್ನ ಗಂಡ ಆದಮೇಲೆ ನಿನಗೆ ಎಷ್ಟು ಕಷ್ಟ ಬರುತ್ತೋ ಅಷ್ಟೇ ನನಗೂ ಕಷ್ಟ ಬರಬೇಕು. ನಿನಗೆ ಎಷ್ಟು ಸುಖ ಇರುತ್ತೋ ಅಷ್ಟೇ ಸುಖ ನನಗೂ ಇರಬೇಕು, ಸರಿನಾ?
ಅಯ್ಯೋ, ಅದು ಹಾಗಲ್ಲ ಕ್ರಿಶ್. ಬೇರೆಯವರು ನಿನ್ನನ್ನು ಬೈಯೋದು ನನ್ನ ಕೈಯಲ್ಲಿ ನೋಡೋಕ್ಕಾಗಲ್ಲ. ಅಮ್ಮವರೇ ನಿನ್ನ ಯಾವತ್ತೂ ಒಂದಿನ ಬೈದಿದ್ದನ್ನು ನಾನು ನೋಡಿಲ್ಲ. ಅಂಥದ್ರಲ್ಲಿ ನಿನ್ನ ಬೇರೆಯವರು ಬೈಯೋದನ್ನು ನನ್ನ ಕೈಯಲ್ಲಿ ನೋಡೋಕ್ಕಾಗಲ್ಲ. ಸೊ ಹಾಗಾಗಿ ಬೇಡ ಅಂತ ಹೇಳಿದೆ ಅಷ್ಟೆ.
ನೀನು ಬೈಸ್ಕೋದು ನನಗೆ ನೋಡೋಕ್ಕಾಗಲ್ಲ, ಆದರೂ ಮತ್ತು ನಾನು ಹಾಗೆ ಬಯಸ್ಕೋಬೇಕು ಅಷ್ಟೇ. ನಿನ್ನ ಬಯಸೋದಕ್ಕಲ್ಲಿ ನಾನು ಕಳಿಸಿ ನಾನಿಲ್ಲಿ ಒಬ್ಬನೇ ನಗ್ತಾ ಆರಾಮಾಗಿ ಇಲ್ಲಿ ಇದ್ದರೆ ಹೆಂಗೆ? ಆಮೇಲೆಲ್ಲ ಸರಿ ಹೋದ್ಮೇಲೆ ಬಂದರೆ ಏನು ಚೆನ್ನಾಗಿರುತ್ತೆ? ಇರಲಿ, ತಪ್ಪು ಇಬ್ಬರು ಸೇರಿ ಮಾಡಿದ್ದೀವಿ, ಇಬ್ಬರು ಸೇರಿ ಹೇಗೆ ಕ್ಷಮೆ ಕೇಳೋಣ ನಿಮ್ಮಪ್ಪನ್ನ. ಒಪ್ಕೊಂಡ್ರು ಒಪ್ಕೋತಿರ್ಬೋದು, ಅಕಸ್ಮಾತ್ ಒಪ್ಕೊಳ್ಳಿಲ್ಲ ಅಂದ್ರೆ ಅವ್ರಿಗೆ ಯಾವಾಗ ನಿನ್ನ ಮೇಲೆ ಪ್ರೀತಿ ಬರುತ್ತೋ ಅಲ್ಲಿವರೆಗೂ ನೀನು ಅಲ್ಲಿಗೆ ಹೋಗಬೇಡ, ಸರಿನಾ? ನೀನು ನನಗೊಂದು ಮಾತು ಕೊಡು. ಇವಾಗ ನಾವು ಮದುವೆಗೆ ಹೋಗ್ತೀವಿ, ಓಕೆ, ಅವರು ಒಪ್ಕೊಂಡು ಒಳಗೆ ಕರೆದ್ರೆ ಸರಿ. ಅಕಸ್ಮಾತ್ ಅವ್ರೇನಾದರೂ ಒಪ್ಕೊಳ್ದೆ ನಮ್ಮನ್ನ ಮನೆ ಬಿಟ್ಟು ಹೊರಗೆ ಹೋಗಿ ಅಂತ ಅಂದರೆ, ಮನೆ ಬಿಟ್ಟು ಹೊರಗೆ ಬಂದರೆ ಅವರಾಗೆ ಬಂದು ಕರೆಯೋವರೆಗೂ ನೀನು ಹೋಗಲ್ಲ ಅಂತ ನಂಗೆ ಮಾತು ಕೊಡ್ತೀಯಾ?
ಅಯ್ಯೋ, ಅದೇಗಾಗುತ್ತೆ?
ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅಲ್ಲಿ ಅವಮಾನ ಮಾಡಿರ್ತಾರಲ್ಲ ಅವರ ಒಂದಲ್ಲ ಒಂದಿನ ನೀನು ಬರೋ ಥರ ನಾನು ಮಾಡ್ತೀನಿ, ಹೊರಗೆ ಬರೋ ಥರ ನೀನು ಹೋಗೋದಿಲ್ಲ ಅಂತ ನನಗೆ ಮಾತು ಕೊಡ್ತೀಯಾ ಹೇಳು ಸುಂದ್ರಿ?
ಸರಿ, ನೀನು ನನ್ನ ಗಂಡ ಆಗಿ ಇಷ್ಟು ಕೇಳ್ತಾ ಇದೀಯಾ, ಹಾಗೆ ಆಗಲಿ. ನನಗೆ ಅವಮಾನ ಆಗೋದನ್ನು ನಿನಗೆ ನೋಡೋಕ್ಕಾಗಲ್ಲ, ನಿನಗೆ ಅವಮಾನ ಆಗೋದನ್ನು ನನಗೆ ನೋಡೋಕ್ಕಾಗಲ್ಲ. ಹಾಗಾಗಿ ನೀನು ಹೇಳಿರೋ ಹಾಗೆ ನಾನು ನಿನ್ನ ಮಾತನ್ನ ಕೇಳ್ತೀನಿ ಕ್ರಿಶ್. ಅಕಸ್ಮಾತ್ ಅವರು ನಮ್ಮನ್ನ ಒಳಗೆ ಸೇರಿಸಲಿಲ್ಲ ಅಂದರೆ, ಬೈದು ಮನೆ ಬಿಟ್ಟು ಹೊರಗೆ ಹಾಕಿದ್ರೆ, ನೀನು ಹೇಳೋ ಥರ ನಾನು ನಿಂಗೆ ಮಾತು ಕೊಡ್ತಾ ಇದ್ದೀನಿ, ನಾನು ನಿನ್ನ ಮುಂದೆ ಅಲ್ಲಿಗೆ ಹೋಗಲ್ಲ. ಅವ್ರಾಗೆ ಬಂದು ಕರೆಯೋವರೆಗೂ ನಾನು ಹೋಗಲ್ಲ. ನಾನು ನಿಮ್ಗೆ ಮಾತು ಕೊಡ್ತಾ ಇದ್ದೀನಿ ಕ್ರಿಶ್. ಗಂಡ ಹೆಂಡತಿ ಅಂದರೆ ಹಿಂಗೆ ಇರಬೇಕು. ಒಬ್ಬರನ್ನ ಒಬ್ಬರು ಅರ್ಥ ಮಾಡಿಕೊಂಡು ನೂರು ಕಾಲ ಚೆನ್ನಾಗಿ ಸುಖವಾಗಿ ಬಾಳಿ. ಇದೇ ರೀತಿ ಯಾವಾಗಲೂ ಕಷ್ಟದಲ್ಲಿ ಸುಖದಲ್ಲಿ ಜೊತೆಯಾಗಿರಿ, ಸರಿನಾ?
ಸರಿ ಅಮ್ಮ, ನಿನ್ನಂಥ ಅಮ್ಮ ಸಿಗಕ್ಕೆ ನಾನು ಎಷ್ಟು ಪುಣ್ಯ ಮಾಡಿದ್ದೀನಿ ಗೊತ್ತಾ ಅಮ್ಮ?
ಅಯ್ಯೋ, ಹೋಗಲಿ ಬಿಡು ಮಗನೇ, ನೀನು ಮಾಡಿದ್ದು ತಪ್ಪೇನಲ್ಲ. ನೀನು ನಿನ್ನ ಪ್ರೀತಿನ ಉಳಿಸ್ಕೋಬೇಕು ಅಂತ ಸುಂದರಿನ ಮದುವೆ ಆಗಿ ಬಂದೆ. ಅದಕ್ಕೆ ನಾನು ಸ್ವಲ್ಪ ದಿನ ನೋಡಿ ನನಗೂ ಆಮೇಲೆ ಅನಿಸ್ತು, ನಾನು ತಪ್ಪು ಮಾಡಿದೆ, ನನ್ನ ಮಗನ ನಾನು ಒಪ್ಕೊಳ್ಳದೆ ಮತ್ತೆ ಯಾರು ಒಪ್ಕೋತಾರೆ ಅಂತೇಳಿ. ಅದಕ್ಕೆ ನಾನು ಒಪ್ಕೊಂಡೆ. ನೀವಿಬ್ಬರು ಯಾವಾಗಲೂ ಸಂತೋಷವಾಗಿರಬೇಕು, ಅದೇ ನನ್ನ ಆಸೆ. ನೋಡೋಣ, ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಜಾನುಗೂ ಹುಡುಗನ ನೋಡಿ ಮದುವೆ ಮಾಡೋಣ. ಅಕಸ್ಮಾತ್ ಅವಳು ಯಾರನ್ನಾದರೂ ಇಷ್ಟಪಡ್ತಾ ಇದ್ದರೆ ಮೊದಲೇ ಕೇಳೋಣ. ಅವ್ರಿಗೆ ಬೇಕಿದ್ರೆ ಇಬ್ಬರನ್ನೂ ಮನೇಲಿ ಒಪ್ಪಿಸಿ ಮದುವೆ ಮಾಡೋದಕ್ಕೆ ಟ್ರೈ ಮಾಡೋಣ. ಆದರೆ ಈ ಥರ ಓಡಿ ಹೋಗಿ ಮದುವೆ ಆಗಿ ಬರೋದು ಬೇಡ, ಸರಿನಾ?
ಸರಿ ಅಮ್ಮ, ನೀ ಹೇಳಿದಾಗ ಆಗಲಿ.